ಅವಳ ಮನೆಯ ಬಾತ್ರೂಮ್ನಲ್ಲೇ. ನಮ್ಮ ಎದುರುಗಡೆ ಮನೆ ಆಂಟಿ ಸೌಂದರ್ಯ ನೋಡಿ ತುಂಬಾ ಆಸೆಯಾಗುತ್ತಿತ್ತು. ಅವಳ ಮನೆ ಬಾತ್ರೂಮ್ ಟ್ಯಾಪ್ ರಿಪೇರಿ ಮಾಡಲು ಹೋದಾಗ ನೀರಿನಲ್ಲಿ ಇಬ್ಬರು ಒದ್ದೆಯಾಗಿ ಅಲ್ಲೇ ಆಟ ಆಡಲು ಪ್ರಾರಂಭಿಸಿದರು. 2 ದಿನದವರೆಗೆ ಸತತವಾಗಿ ಆಟ ಆಡಿ ಎಂಜಾಯ್ ಮಾಡಿದೆವು. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ಕೇಳಿ. ನಾನು ವಿವೇಕ್, ಊರಿನ ಚಂಚಲ ಹುಡುಗ, ಈಗ ಬೆಂಗಳೂರಿಗೆ ಹೊಸದಾಗಿ ಕೆಲಸಕ್ಕಾಗಿ ಬಂದಿದ್ದಾನೆ. ನನ್ನ ಹಳ್ಳಿಯ ಜೀವನಕ್ಕೆ ಒಂದು ದೊಡ್ಡ ತಿರುವು. ಹೊಸ ಕನಸುಗಳು, ಹೊಸ ಆಸೆಗಳು. ಬಸ್ ನಿಲ್ದಾಣದಿಂದ ನಾನು ನೇರವಾಗಿ ಹೋದೆ ನನ್ನ ರೂಮಿಗೆ. ಪಾರ್ಥ ನನ್ನ ಬಾಲ್ಯದ ಗೆಳೆಯ, ಮೊದಲೇ ರೂಮ್ ಹುಡುಕಿಟ್ಟಿದ್ದ. ಒಂದು ಸಣ್ಣ ಕೊಠಡಿ, ಒಂದು ಸಣ್ಣ ಕಿಟಕಿ ಮತ್ತು ಒಂದು ಸಣ್ಣ ಬಾಡಿಗೆ ಮನೆ. ಆದರೂ ನನ್ನ ಪಾಲಿಗೆ ಅದು ಅರಮನೆಯಂತಿತ್ತು. ಏ ವಿವೇಕ್, ಬಾ ಗುರು, ನಿಂಗೋಸ್ಕರ ಕಾಯ್ತಿದ್ದೆ. ಲಗೇಜ್ ಇಡು, ಆಮೇಲೆ ಊಟ ಮಾಡೋಣ, ಪಾರ್ಥ ಉತ್ಸಾಹದಿಂದ ಹೇಳಿದ. ನಾನು ಲಗೇಜ್ ಇಟ್ಟು ಫ್ರೆಶ್ ಆದೆ. ಪಾರ್ಥ ನನಗೆ ಊಟಕ್ಕೆ ಹತ್ತಿರದ ಹೋಟೆಲ್ಗೆ ಕರೆದುಕೊಂಡು ಹೋದ. ಊಟ ಮುಗಿಸಿ ರೂಮಿಗೆ ವಾಪಸ್ಸಾದೆವು. ರೂಮು ನೋಡಲು ಚಿಕ್ಕದಾದರೂ ಸ್ವಚ್ಛವಾಗಿತ್ತು. ನನ್ನ ವಸ್ತುಗಳನ್ನು ಜೋಡಿಸಿ ಇಡುತ್ತಿದ್ದಾಗ ಪಾರ್ಥ ನನ್ನ ಬಳಿ ಬಂದ. ವಿವೇಕ್, ನಿನಗೊಂದು ವಿಷಯ ಹೇಳಬೇಕು, ಪಾರ್ಥ ಗಂಭೀರವಾಗಿ ಹೇಳಿದ. ಏನದು? ಕುತೂಹಲದಿಂದ ಕೇಳಿದೆ. ನಮ್ಮ ರೂಮಿನ ಎದುರುಗಡೆ ಇರೋ ಮನೆ ಶಿಲ್ಪಾ ಅಕ್ಕಂದು. ಅವರು ತುಂಬಾ ಒಳ್ಳೆಯವರು. ಯಾರ ಸಹಾಯ ಕೇಳಿದ್ರೂ ಮಾಡ್ತಾರೆ, ಪಾರ್ಥ ಹೇಳಿದ. ಓಹ್, ಹಾಗೇನಾ? ನಾನು ಸುಮ್ಮನಾದೆ. ಮಾರನೇ ದಿನ ಬೆಳಗ್ಗೆ ನನಗೆ ಕಾಫಿ ಕುಡಿಯುವ ಅಭ್ಯಾಸವಿತ್ತು. ಆದರೆ ರೂಮಿನಲ್ಲಿ ಕಾಫಿ ಪುಡಿ ಇರಲಿಲ್ಲ. ಪಾರ್ಥ ಇನ್ನೂ ಮಲಗಿದ್ದ. ಏನು ಮಾಡುವುದು ಎಂದು ತೋಚದೆ ಶಿಲ್ಪಾ ಅಕ್ಕನ ಮನೆಗೆ ಹೋಗಲು ನಿರ್ಧರಿಸಿದೆ. ಸ್ವಲ್ಪ ಭಯದಿಂದಲೇ ಅವರ ಮನೆ ಬಾಗಿಲು ತಟ್ಟಿದೆ. ಯಾರು ಅದು? ಒಂದು ಮಧುರವಾದ ಸ್ತ್ರೀ ಕಂಠ ಕೇಳಿಸಿತು. ನಾನು ನಿಧಾನವಾಗಿ ಬಾಗಿಲು ತೆರೆದೆ. ನೋಡಿದರೆ ಶಿಲ್ಪಾ ಅಕ್ಕ ನನ್ನ ಮುಂದೆ ನಿಂತಿದ್ದರು. ಅವರಿಗೆ ಸುಮಾರು 35 ವರ್ಷ ವಯಸ್ಸಾಗಿರಬಹುದು. ನೋಡಲು ತುಂಬಾ ಸುಂದರವಾಗಿದ್ದರು. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಆಕರ್ಷಣೆ ಇತ್ತು. ಹೇಳಿ, ಏನಾಗಬೇಕು? ಶಿಲ್ಪಾ ಅಕ್ಕ ಕೇಳಿದರು. ನಾನು ನಿಮ್ಮ ಪಕ್ಕದ ರೂಮಿನಲ್ಲಿ ಹೊಸದಾಗಿ ಬಂದಿದ್ದೇನೆ. ನನ್ನ ಹೆಸರು ವಿವೇಕ್. ನನಗೆ ಕಾಫಿ ಪುಡಿ ಬೇಕಾಗಿತ್ತು, ನಾನು ಅಂಜುತ್ತಾ ಹೇಳಿದೆ. ಶಿಲ್ಪಾ ಅಕ್ಕ ನಕ್ಕರು. ಅವರ ನಗು ತುಂಬಾ ಮುಗ್ಧವಾಗಿತ್ತು. ಓಹ್, ನೀವೇ ವಿವೇಕ್? ಪಾರ್ಥ ಹೇಳಿದ್ದ, ಕಾಫಿ ಪುಡಿ ಖಂಡಿತ ಕೊಡುತ್ತೇನೆ. ಬನ್ನಿ ಒಳಗೆ ಎಂದು ಕರೆದರು. ನಾನು ಅವರ ಮನೆಯೊಳಗೆ ಹೋದೆ. ಮನೆಯೆಲ್ಲ ಸ್ವಚ್ಛವಾಗಿತ್ತು. ಒಂದು ರೀತಿಯ ಸುವಾಸನೆ ಮನೆಯಲ್ಲಿ ಹರಡಿತ್ತು. ಶಿಲ್ಪಾ ಅಕ್ಕ ನನಗೆ ಕಾಫಿ ಪುಡಿ ಕೊಟ್ಟರು ಮತ್ತು ಒಂದು ಲೋಟ ಕಾಫಿ ಕೂಡ ಮಾಡಿಕೊಟ್ಟರು. ನಿಮ್ಮ ಹೆಸರು ಶಿಲ್ಪಾ ಅಲ್ವಾ? ನಾನು ಕೇಳಿದೆ. ಹೌದು. ನೀವು ಇಲ್ಲಿಗೆ ಕೆಲಸಕ್ಕೆ ಬಂದಿದ್ದೀರಾ? ಶಿಲ್ಪಾ ಅಕ್ಕ ಕೇಳಿದರು. ಹೌದು.
ನಾನು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದೇನೆ, ನಾನು ಹೇಳಿದೆ. ಓ, ಹಾಗೇನಾ? ನಿಮಗೆ ಬೆಂಗಳೂರು ಇಷ್ಟವಾಯಿತಾ? ಶಿಲ್ಪಾ ಅಕ್ಕ ಕೇಳಿದರು. ಇನ್ನೂ ಸರಿಯಾಗಿ ನೋಡಿಲ್ಲ, ನೋಡಬೇಕು, ನಾನು ಉತ್ತರಿಸಿದೆ. ನಾವು ಸ್ವಲ್ಪ ಹೊತ್ತು ಮಾತನಾಡಿದೆವು. ಶಿಲ್ಪಾ ಅಕ್ಕ ತುಂಬಾ ಒಳ್ಳೆಯವರು ಎಂದು ನನಗೆ ಅನಿಸಿತು. ಅವರ ಮಾತುಗಳು ಮತ್ತು ನಗು ನನ್ನ ಮನಸ್ಸನ್ನು ಗೆದ್ದವು. ನಾನು ಅವರಿಗೆ ಧನ್ಯವಾದ ಹೇಳಿ ರೂಮಿಗೆ ವಾಪಸ್ಸಾದೆ. ಆ ದಿನದಿಂದ ಶಿಲ್ಪಾ ಅಕ್ಕ ನನ್ನ ಜೀವನದ ಒಂದು ಭಾಗವಾದರು. ಪ್ರತಿದಿನ ಅವರನ್ನು ನೋಡದಿದ್ದರೆ ನನಗೆ ಸಮಾಧಾನವಾಗುತ್ತಿರಲಿಲ್ಲ. ಅವರ ನಗು, ಅವರ ಮಾತುಗಳು ನನ್ನನ್ನು ಕಾಡುತ್ತಿದ್ದವು. ನಾನು ಬೆಂಗಳೂರಿಗೆ ಬಂದು ಒಂದು ತಿಂಗಳಾಗಿತ್ತು. ಶಿಲ್ಪಾ ಅಕ್ಕ ಮತ್ತು ನಾನು ಒಳ್ಳೆಯ ಸ್ನೇಹಿತರಾಗಿದ್ದೆವು. ಪ್ರತಿದಿನ ಸಂಜೆ ನಾನು ಅವರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಮಾತನಾಡುತ್ತಿದ್ದೆ. ಅವರು ನನಗೆ ಊಟಕ್ಕೆ ಕರೆಯುತ್ತಿದ್ದರು ಮತ್ತು ನಾನು ಅವರಿಗೆ ಸಹಾಯ ಮಾಡುತ್ತಿದ್ದೆ. ಒಂದು ದಿನ ನಾನು ಕೆಲಸದಿಂದ ಬಂದಾಗ ತುಂಬಾ ಸುಸ್ತಾಗಿದ್ದೆ. ರೂಮಿಗೆ ಬಂದ ತಕ್ಷಣ ಮಲಗಿದೆ. ಆದರೆ ಹೊಟ್ಟೆ ಹಸಿವಾಗುತ್ತಿತ್ತು. ನಾನು ಎದ್ದು ಶಿಲ್ಪಾ ಅಕ್ಕನ ಮನೆಗೆ ಹೋದೆ. ಬಾಗಿಲು ತಟ್ಟಿದೆ. ಬನ್ನಿ ವಿವೇಕ್ ಎಂದು ಶಿಲ್ಪಾ ಅಕ್ಕ ಕರೆದರು. ನಾನು ಒಳಗೆ ಹೋದೆ. ಶಿಲ್ಪಾ ಅಕ್ಕ ಅಡುಗೆ ಮಾಡುತ್ತಿದ್ದರು. ಏನು ವಿವೇಕ್, ಇವತ್ತು ಬೇಗ ಬಂದಿದ್ದೀರಾ ಎಂದು ಕೇಳಿದರು. ಹೌದು, ತುಂಬಾ ಸುಸ್ತಾಗಿತ್ತು. ಅದಕ್ಕೆ ಬೇಗ ಬಂದೆ, ನಾನು ಹೇಳಿದೆ. ಊಟ ಮಾಡಿದ್ದೀರಾ? ಶಿಲ್ಪಾ ಅಕ್ಕ ಕೇಳಿದರು. ಇಲ್ಲ, ನಾನು ತಲೆ ಅಲ್ಲಾಡಿಸಿದೆ. ನಾನು ನಿಮಗೋಸ್ಕರ ಕಾಫಿ ತರುತ್ತೇನೆ, ಕುಡಿಯಿರಿಯೇ ಎಂದು ಶಿಲ್ಪಾ ಅಕ್ಕ ಹೇಳಿದರು. ಅವರು ನನಗೆ ಬಿಸಿ ಬಿಸಿ ಕಾಫಿ ತಂದುಕೊಟ್ಟರು. ಕಾಫಿ ಕುಡಿದ ನಂತರ ನನಗೆ ಸ್ವಲ್ಪ ಚೇತರಿಕೆ ಆಯಿತು. ಒಂದು ದಿನ ಶಿಲ್ಪಾ ಅಕ್ಕ ಅವರ ಮನೆಯಲ್ಲಿದ್ದ ಹಳೆಯ ಪೇಟಿಗೆಯನ್ನು ಸ್ವಚ್ಛ ಮಾಡುತ್ತಿದ್ದರು. ಆಗ ನಾನು ಅಲ್ಲಿಗೆ ಹೋದೆ. ಏನು ಅಕ್ಕ, ಏನು ಮಾಡ್ತಿದ್ದೀರ ಎಂದು ಕೇಳಿದೆ. ನಾನು ಈ ಪೇಟಿಗೆಯನ್ನು ಸ್ವಚ್ಛ ಮಾಡುತ್ತಿದ್ದೇನೆ. ತುಂಬಾ ಧೂಳು ತುಂಬಿದೆ ಎಂದು ಶಿಲ್ಪಾ ಅಕ್ಕ ಹೇಳಿದರು. ನಾನು ಸಹಾಯ ಮಾಡಲು ಮುಂದೆ ಹೋದೆ. ಪೇಟಿಗೆಯ ತುಂಬಾ ಧೂಳು ಇತ್ತು. ನಾನು ಅದನ್ನು ಸ್ವಚ್ಛ ಮಾಡಲು ಪ್ರಾರಂಭಿಸಿದೆ. ಆದರೆ ಪೇಟಿಗೆಯಿಂದ ಒಂದು ರೀತಿಯ ಸುವಾಸನೆ ಬರುತ್ತಿತ್ತು. ಆ ಸುವಾಸನೆ ನನ್ನನ್ನು ಆಕರ್ಷಿಸಿತು. ಅಕ್ಕ, ನಿಮ್ಮ ಪೇಟಿಗೆಯಿಂದ ತುಂಬಾ ಧೂಳು ಬರುತ್ತಾ ಇದೆ. ಪರ್ಫ್ಯೂಮ್ ಇಟ್ಟೀರಾ? ನಾನು ಕೇಳಿದೆ. ಶಿಲ್ಪಾ ಅಕ್ಕ ನಕ್ಕರು. ಅವರ ನಗು ನನ್ನ ನಿದ್ದೆಗೆ ಬಿಸಿ ಹಾಕುವಂತಿತ್ತು. ಇಲ್ಲ ವಿವೇಕ್, ಇದು ನನ್ನ ತಾಯಿಯ ಪೇಟಿಗೆ. ಅದರಲ್ಲಿ ಅವರ ನೆನಪುಗಳಿವೆ ಎಂದು ಶಿಲ್ಪಾ ಅಕ್ಕ ಹೇಳಿದರು. ನಾನು ಸುಮ್ಮನಾದೆ. ನನಗೆ ಅವರ ಮಾತಿನ ಅರ್ಥವಾಯಿತು.
ಅವರ ತಾಯಿಯ ನೆನಪುಗಳು ಅವರಿಗೆ ಎಷ್ಟು ಮುಖ್ಯ ಎಂದು ನನಗೆ ಅರಿವಾಯಿತು. ಆ ದಿನದಿಂದ ನಾನು ಶಿಲ್ಪಾ ಅಕ್ಕನನ್ನು ಬೇರೆ ರೀತಿಯಲ್ಲಿ ನೋಡಲು ಪ್ರಾರಂಭಿಸಿದೆ. ಅವರ ಬಗ್ಗೆ ನನಗೆ ಒಂದು ರೀತಿಯ ಪ್ರೀತಿ ಉಂಟಾಯಿತು. ಆದರೆ ಅದನ್ನು ಹೇಗೆ ಹೇಳುವುದು ಎಂದು ನನಗೆ ತಿಳಿದಿರಲಿಲ್ಲ. ನಾನು ಅವರೊಂದಿಗೆ ಮಾತನಾಡಲು, ಅವರೊಂದಿಗೆ ಸಮಯ ಕಳೆಯಲು ಬಯಸುತ್ತಿದ್ದೆ. ನಾನು ಅವರ ಕಣ್ಣುಗಳನ್ನು ನೋಡಿದಾಗ ನನ್ನನ್ನು ನಾನು ಮರೆಯುತ್ತಿದ್ದೆ. ಅವರ ನಗುವಿನಲ್ಲಿ, ಅವರ ಮಾತಿನಲ್ಲಿ ಒಂದು ರೀತಿಯ ಮಾಂತ್ರಿಕ ಶಕ್ತಿ ಇತ್ತು. ಅವರು ನನ್ನ ಜೀವನದ ಒಂದು ಭಾಗವಾಗಿದ್ದರು. ಒಂದು ದಿನ ಪಾರ್ಥ ಊರಿಗೆ ಹೋಗಬೇಕಿತ್ತು. ಅವನಿಗೆ ಮನೆಯಲ್ಲಿ ಏನೋ ಕೆಲಸವಿತ್ತು. ಅವನು 2 ದಿನಗಳ ರಜೆ ತೆಗೆದುಕೊಂಡು ಊರಿಗೆ ಹೋದ. ನಾನು ಒಬ್ಬಂಟಿಯಾಗಿದ್ದೆ. ಆ ದಿನ ಸಂಜೆ ನಾನು ಶಿಲ್ಪಾ ಅಕ್ಕನ ಮನೆಗೆ ಹೋದೆ. ಅಕ್ಕ, ಪಾರ್ಥ ಊರಿಗೆ ಹೋಗಿದ್ದಾನೆ ಎಂದು ಹೇಳಿದೆ. ಓ, ಹಾಗೇನಾ? ನೀವು ಒಬ್ಬಂಟಿಯಾಗಿ ಏನು ಮಾಡುತ್ತೀರಿ? ಊಟಕ್ಕೆ ಬನ್ನಿ ನಮ್ಮ ಮನೆಗೆ ಎಂದು ಶಿಲ್ಪಾ ಅಕ್ಕ ಕರೆದರು. ನಾನು ಒಳಗೆ ಹೋದೆ. ಶಿಲ್ಪಾ ಅಕ್ಕ ಅಡುಗೆ ಮಾಡುತ್ತಿದ್ದರು. ನಾನು ಅವರಿಗೆ ಸಹಾಯ ಮಾಡಿದೆ. ಊಟವಾದ ನಂತರ ನಾನು ಅವರೊಂದಿಗೆ ಮಾತನಾಡುತ್ತಾ ಕುಳಿತೆ. ವಿವೇಕ್, ನನಗೆ ಒಂದು ಸಹಾಯ ಮಾಡುತ್ತೀರಾ ಎಂದು ಶಿಲ್ಪಾ ಅಕ್ಕ ಕೇಳಿದರು. ಖಂಡಿತ ಹೇಳಿ ಅಕ್ಕ, ನಾನು ಉತ್ತರಿಸಿದೆ. ನಮ್ಮ ಬಾತ್ರೂಮ್ನಲ್ಲಿ ಟ್ಯಾಪ್ ಸ್ವಲ್ಪ ಸರಿ ಇಲ್ಲ, ನೀರು ಸೋರುತ್ತಿದೆ. ನೀವು ಅದನ್ನು ಸರಿಪಡಿಸುತ್ತೀರಾ ಎಂದು ಶಿಲ್ಪಾ ಅಕ್ಕ ಕೇಳಿದರು. ನಾನು ಒಪ್ಪಿಕೊಂಡೆ. ನಾನು ಬಾತ್ರೂಮ್ ಕಡೆಗೆ ಹೋದೆ. ಬಾತ್ರೂಮ್ ಚಿಕ್ಕದಾಗಿತ್ತು, ಆದರೆ ಸ್ವಚ್ಛವಾಗಿತ್ತು. ನಾನು ಟ್ಯಾಪ್ ಅನ್ನು ಪರೀಕ್ಷಿಸಿದೆ. ಅದು ನಿಜವಾಗಿಯೂ ಸರಿ ಇರಲಿಲ್ಲ, ನೀರು ಸೋರುತ್ತಿತ್ತು. ನಾನು ಟ್ಯಾಪ್ ಸರಿಪಡಿಸಲು ಪ್ರಾರಂಭಿಸಿದೆ. ಆದರೆ ನನ್ನ ಕೈ ಜಾರಿತು ಮತ್ತು ನಾನು ಟ್ಯಾಪ್ ಅನ್ನು ಜೋರಾಗಿ ತಿರುಗಿಸಿದೆ. ಏನಾಯಿತು ಎಂದರೆ ಟ್ಯಾಪ್ ಸಂಪೂರ್ಣವಾಗಿ ಮುರಿದು ಹೋಯಿತು ಮತ್ತು ನೀರು ರಭಸವಾಗಿ ಚಿಮ್ಮಲು ಪ್ರಾರಂಭಿಸಿತು. ನಾನು ಗಾಬರಿಯಿಂದ ಹಿಂದಕ್ಕೆ ಸರಿದೆ. ಶಿಲ್ಪಾ ಅಕ್ಕ ಓಡಿ ಬಂದರು. ಏನಾಯಿತು ವಿವೇಕ್ ಎಂದು ಕೇಳಿದರು. ನಾನು ಏನು ಹೇಳಬೇಕೆಂದು ತಿಳಿಯದೆ ತಬ್ಬಿಬ್ಬಾದೆ. ಅಕ್ಕ, ಟ್ಯಾಪ್ ಮುರಿದು ಹೋಯಿತು ಎಂದು ಹೇಳಿದೆ. ಶಿಲ್ಪಾ ಅಕ್ಕ ನಕ್ಕರು. ಪರವಾಗಿಲ್ಲ ವಿವೇಕ್, ನಾನು ಪ್ಲಂಬರ್ ಅನ್ನು ಕರೆಯುತ್ತೇನೆ ಎಂದು ಹೇಳಿದರು. ಆದರೆ ನೀರು ನಿಲ್ಲುತ್ತಿರಲಿಲ್ಲ, ಅದು ರಭಸವಾಗಿ ಚಿಮ್ಮುತ್ತಿತ್ತು. ನಾನು ಏನು ಮಾಡಬೇಕೆಂದು ತಿಳಿಯದೆ ಟ್ಯಾಪ್ ಅನ್ನು ಹಿಡಿಯಲು ಪ್ರಯತ್ನಿಸಿದೆ. ಆದರೆ ನನ್ನ ಕೈ ಮತ್ತೆ ಜಾರಿತು ಮತ್ತು ನಾನು ನೆಲಕ್ಕೆ ಬಿದ್ದೆ. ನೆಲಕ್ಕೆ ಬಿದ್ದ ತಕ್ಷಣ ನನ್ನ ತಲೆಗೆ ಏನೋ ಹೊಡೆದ ಹಾಗಾಯಿತು. ನಾನು ಪ್ರಜ್ಞೆ ತಪ್ಪಿ ಬಿದ್ದೆ. ನಾನು ಕಣ್ಣು ತೆರೆದಾಗ ನಾನು ಶಿಲ್ಪಾ ಅಕ್ಕನ ಮಂಚದ ಮೇಲೆ ಮಲಗಿದ್ದೆ. ಶಿಲ್ಪಾ ಅಕ್ಕ ನನ್ನ ಪಕ್ಕದಲ್ಲಿ ಕುಳಿತಿದ್ದರು. ವಿವೇಕ್, ಈಗ ಹೇಗಿದ್ದೀರಾ ಎಂದು ಶಿಲ್ಪಾ ಅಕ್ಕ ಕೇಳಿದರು. ನಾನು ಎದ್ದು ಕುಳಿತೆ. ನಾನು ಚೆನ್ನಾಗಿದ್ದೇನೆ ಅಕ್ಕ.
ಏನಾಯಿತು ಎಂದು ಕೇಳಿದೆ. ನೀವು ಬಾತ್ರೂಮ್ನಲ್ಲಿ ಬಿದ್ದಿದ್ದೀರಿ. ನಾನು ನಿಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ ಎಂದು ಶಿಲ್ಪಾ ಅಕ್ಕ ಹೇಳಿದರು. ನನಗೆ ಎಲ್ಲವೂ ನೆನಪಾಯಿತು. ನಾನು ಕ್ಯಾಪ್ ಸರಿಪಡಿಸಲು ಹೋದದ್ದು, ಅದು ಮುರಿದು ಹೋಯಿತು ಮತ್ತು ನಾನು ಬಿದ್ದದ್ದು ಎಲ್ಲವೂ ನೆನಪಾಯಿತು. ಕ್ಷಮಿಸಿ ಅಕ್ಕ, ನನ್ನಿಂದ ತೊಂದರೆಯಾಯಿತು ಎಂದು ನಾನು ಹೇಳಿದೆ. ಪರವಾಗಿಲ್ಲ ವಿವೇಕ್, ಅದು ನಿಮ್ಮ ತಪ್ಪಲ್ಲ ಎಂದು ಶಿಲ್ಪಾ ಅಕ್ಕ ಹೇಳಿದರು. ನಾನು ಅವರ ಕಣ್ಣುಗಳನ್ನು ನೋಡಿದೆ. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಕಾಳಜಿ ಇತ್ತು. ನಾನು ಅವರ ಕೈಗಳನ್ನು ಹಿಡಿದುಕೊಂಡೆ. ಅವರ ಕೈಗಳು ತುಂಬಾ ಮೃದುವಾಗಿದ್ದವು. ಅಕ್ಕ, ನಾನು ನಿಮ್ಮನ್ನು ತುಂಬಾ ಇಷ್ಟಪಡುತ್ತೇನೆ ಎಂದು ನಾನು ಹೇಳಿದೆ. ಶಿಲ್ಪಾ ಅಕ್ಕ ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದರು. ನನಗೆ ಗೊತ್ತು ನಾನು ತಪ್ಪು ಮಾಡುತ್ತಿದ್ದೇನೆ. ಆದರೆ ನಾನು ಏನು ಮಾಡಲಿ? ನಾನು ನಿಮ್ಮನ್ನು ನೋಡಿದಾಗಿನಿಂದ ನನ್ನ ಮನಸ್ಸನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಿಲ್ಲ ಎಂದು ನಾನು ಹೇಳಿದೆ. ಶಿಲ್ಪಾ ಅಕ್ಕ ನನ್ನ ಕಡೆಗೆ ನೋಡಿದರು. ಅವರ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ಅನುಕಂಪ ಎದ್ದು ಕಾಣುತ್ತಿತ್ತು. ವಿವೇಕ್, ನೀವು ತುಂಬಾ ಒಳ್ಳೆಯವರು. ಆದರೆ ಇದು ಸಾಧ್ಯವಿಲ್ಲ ಎಂದು ಶಿಲ್ಪಾ ಅಕ್ಕ ಹೇಳಿದರು. ಯಾಕೆ ಸಾಧ್ಯವಿಲ್ಲ ಅಕ್ಕ, ನಾನು ಕೇಳಿದೆ. ನಾನು ನಿಮಗೆ ತುಂಬಾ ದೊಡ್ಡವಳು ಮತ್ತು ನಾನು ಮದುವೆಯಾಗದ ವಿಧವೆ ಎಂದು ಶಿಲ್ಪಾ ಅಕ್ಕ ಹೇಳಿದರು. ವಯಸ್ಸು ಒಂದು ಸಂಖ್ಯೆ ಅಷ್ಟೇ ಅಕ್ಕ. ಮತ್ತು ನಿಮ್ಮ ಗತಕಾಲದ ಬಗ್ಗೆ ನನಗೆ ಚಿಂತೆಯಿಲ್ಲ. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಅಷ್ಟೇ ಎಂದು ನಾನು ಹೇಳಿದೆ. ಶಿಲ್ಪಾ ಅಕ್ಕ ನನ್ನ ಮಾತಿಗೆ ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದರು. ನಾನು ಅವರ ಹತ್ತಿರ ಸರಿದೆ. ಅವರ ಮುಖವನ್ನು ನನ್ನ ಕೈಗಳಿಂದ ಸ್ಪರ್ಶಿಸಿದೆ. ಅವರು ಕಣ್ಣು ಮುಚ್ಚಿಕೊಂಡರು. ನಾನು ಅವರ ತುಟಿಗಳನ್ನು ಮುತ್ತಿಟ್ಟೆ. ಅವರು ಮೊದಲು ಪ್ರತಿರೋಧಿಸಿದರು, ಆದರೆ ನಂತರ ನನ್ನ ಮುತ್ತಿಗೆ ಶರಣಾದರು. ಶಿಲ್ಪಾ ಅಕ್ಕನ ತುಟಿಗಳು ಸಿಹಿಯಾಗಿದ್ದವು. ಆ ಮುತ್ತು ನನ್ನ ಜೀವನದ ಅತ್ಯಂತ ಮರೆಯಲಾಗದ ಕ್ಷಣವಾಗಿತ್ತು. ಆ ಕ್ಷಣದಲ್ಲಿ ನಾನು ಎಲ್ಲವನ್ನೂ ಮರೆತಿದ್ದೆ. ನಾನು ಮತ್ತು ಶಿಲ್ಪಾ ಅಕ್ಕ ಮಾತ್ರ ಅಲ್ಲಿದ್ದೆವು. ಅವನ ಸಾನ್ನಿಧ್ಯದಲ್ಲಿ ನಾ ಕಳೆದು ಹೋದೆ. ಅವನನ್ನು ನಾನು ನೋಡೋದ್ರಿಂದಲೇ ಹೃದಯದಲ್ಲಿ ಒಂದು ತರದ ಕಂಪನ ಹುಟ್ಟಿತ್ತು. ಆ ರಾತ್ರಿ ನಾವು ಒಂದೇ ಕೋಣೆಯಲ್ಲಿ ಇದ್ದು. ತಾನಾ ನಾ ತಾನಾ ಅನ್ನೋ ಹಂಗುಳ ನಡುವೆ ನಾವಿಬ್ಬರೂ ಒಬ್ಬರ ಕಡೆ ಒಬ್ಬರೂ ತುಂಟ ನೋಟ ಬೀಸುತ್ತಾ ಹತ್ತಿರವಾಯ್ತೀವಿ. ಅವನ ಉಸಿರು ನನ್ನ ಬಾಯಿಗೆ ತಾಗತ್ತಿದ್ದಂತಿತ್ತು. ನನ್ನ ಕೈ ಅವನ ಕೈಗೆ ಸವರಿದ್ಸಾಗಿತ್ತು. ನಮ್ಮಿಬ್ಬರ ನಡುಗುವಿಕೆಯ ನಡುವೆ ಒಂದು ಮೌನ ತಾನಾಗಿ ಬೆಳೆತು. ಬೇಡ, ನಿನ್ನ ಹಿತಕ್ಕೆಲ್ಲ ಇದು ಸರಿಯಲ್ಲ ಅಂತ ನಾನನ್ನು ನೋಡಿದ್ರು ಅಕ್ಕ, ಆದ್ರೂ ನಾನಾದ್ರೆ ನಾ ಈಗ ಕಣ್ಣು ಬಂದವನಾಗಿದ್ದೆ. ನನ್ನ ಹೃದಯ ಒಬ್ಬದ ಸ್ಪರ್ಶಕ್ಕಾಗಿ ನಿದ್ದೆ ತಪ್ಪಿದ ಹಗಲನ್ನು ನೆನಪಿಸಿಕೊಂಡಿತು. ಅವರು ನಾನಿಂತ ಹತ್ತಿರ ಬಂದಾಗ ಸೀರೆ ಸ್ವಲ್ಪ ಜಾರಿತು.
ಅವರ ಕಿವಿಯ ಹತ್ತಿರ ನೀನು ತುಂಬಾ ಚೆನ್ನಾಗಿದೀಯಾ ಅಂತ ನಾನೇಕಾದ್ರೂ ನುಡಿದ್ರೆ ಅವರು ಕಣ್ಣನ್ನ ಮುಚ್ಚಿದ್ರು. ಆ ಕ್ಷಣದಲ್ಲೇ ನಮ್ಮ ನಡುವೆ ಏನೋ ಹೊಸ ತರದ ಭಾವನೆ ಕುದಿಯೋಯ್ತು. ಅವಳು ನಾ ಅವರ ಕಣ್ಣಲ್ಲಿ ನೋಡಿದ ಎದೆಯಾಳದ ತಾಳ್ಮೆಯನ್ನ ನಾನಾ ತಾಳಲಿಲ್ಲ. ನನ್ನ ಕೈ ಅವರ ತೊಡೆ ಹತ್ತಿರ ತಲುಸಿದಾಗ ಅವರು ನಡುಗಿದ್ರು. ಆ ಭಾವನೆ ಏನು ಹೇಳ್ತಿತೋ ಗೊತ್ತಿಲ್ಲ, ಆದರೆ ನಾವು ಇಬ್ಬರೂ ಆತ್ಮನೊಂದಿಗೆ ಕಳೆದು ಹೋಗಿದ್ದೀವಿ. ಅವರ ಸೌಂದರ್ಯ ನೋಡಿದ ಕ್ಷಣ ನಾ ಎದೆ ಮೇಲೆ ಶಾಂತವಾಗಿ ಉಸಿರಾಡಿದ್ರು. ನಾವು ಮತ್ತೆ ಬೇರೊಬ್ಬರ ಬಾಯಿಗೆ ಮುದ್ದಿಟ್ಟೆವು. ಈ ಬಾರಿ ಅವಳು ತಾನಾಗಿಯೇ ಸ್ಪಂದಿಸಿದ್ರು. ಆ ರಾತ್ರಿ ನಾನು ಮತ್ತು ಶಿಲ್ಪ ಅಕ್ಕ ಒಂದು ಹೊಸ ಸಂಬಂಧವನ್ನು ಪ್ರಾರಂಭಿಸಿದೆವು. ಅದು ಪ್ರೀತಿಯ ಸಂಬಂಧವಾಗಿತ್ತೋ ಅಥವಾ ಕಾಮದ ಸಂಬಂಧವಾಗಿತ್ತೋ ನನಗೆ ತಿಳಿದಿರಲಿಲ್ಲ, ಆದರೆ ಅದು ನಮ್ಮಿಬ್ಬರಿಗೂ ಒಂದು ಮರೆಯಲಾಗದ ಅನುಭವವಾಗಿತ್ತು. ಬಾತ್ರೂಂನಲ್ಲಿ ನಡೆದ ಆ ಘಟನೆ ನಮ್ಮಿಬ್ಬರ ಜೀವನವನ್ನು ಬದಲಾಯಿಸಿತು. ನಾವು ಅಂದುಕೊಂಡಿರದ ಒಂದು ಹೊಸ ಜಗತ್ತಿಗೆ ಕಾಲಿಟ್ಟಿದ್ದೆವು. ಆ ಜಗತ್ತು ಪ್ರೀತಿ, ಕಾಮ ಮತ್ತು ರಹಸ್ಯಗಳಿಂದ ತುಂಬಿತ್ತು. ಸೂಚನೆ: ಈ ಕಥೆಯು ಕಾಲ್ಪನಿಕವಾಗಿದೆ ಮತ್ತು ಕೇವಲ ಮನರಂಜನೆಗಾಗಿ ಬರೆಯಲ್ಪಟ್ಟಿದೆ. ಇದು ಯಾವುದೇ ರೀತಿಯ ಅಸಭ್ಯ ಅಥವಾ ಕಾನೂನುಬಾಹಿರ ಚಟುವಟಿಕೆಗಳ.